ಕೈ ಬಿಟ್ಟು ಶಂಕರ. ಹಲೋ. ದೈಗೊಂಡಗ ಬಂದಿತ್ತು ಬಡತನ. ಏನು ಮ್ಯಾರದ ಗೌಡ, ಏನು ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೋನ. ಏನು ಮ್ಯಾರದ ಗೌಡ, ಏನು ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೋನ.
ಬಂತು ಅಂಕರ ಕೈ ಬಿಟ್ಟು ಶಂಕರ, ಬಂತು ಅಂಕರ ಕೈ ಬಿಟ್ಟು ಶಂಕರ,
ದೈಗೊಂಡಗ ಬಂದಿತು ಬಡತನ.
ಏನ ಮ್ಯಾರದ ಗೌಡ, ಏನು ಮ್ಯಾರದ,
ಬಡವರಿಗೆ ಹಿಡಿಲಿಲ್ಲ ಕೂನ.
ಏನ ಮ್ಯಾರದ ಗೌಡ, ಏನ ಮ್ಯಾರದ, ಬಡವರಿಗೆ ಹಿಡಲಿಲ್ಲ ಕೋನ.
ಎಷ್ಟೈಶ್ವರ್ಯ ಬಂದಿತ್ತು ಸಿರಿಯ, ಹತ್ತು ಹಳ್ಳ್ಯಾಗ ಮ್ಯಾರದಂತ ಮನಿತಾನ. ಏ ಸಾವಿರಾರು ಬಾಳ ದುಡಿತು ಬಾಳ, ಗೌಡನ ಕೈಯಾಗ ಶಂತಾನ. ಏ ಆಳದಳದು ಕೊಡತಿದ ಕಾಳ, ಸಂತಾನ ಒಂದ್ಸರಿ ಜ್ವಾಳ. ಏ ಆಳದಳದು ಕೊಡತಿದ ಕಾಳ, ಸಂತಾನ ಒಂದ್ಸರಿ ಜ್ವಾಳ.
ಬಂತಾಂಕರ ಕೈ ಬಿಟ್ಟು ಶಂಕರ, ಬಂತಾಂಕರ ಕೈ ಬಿಟ್ಟು ಶಂಕರ, ಕೈಗೊಡಗ ಬಂದಿತ ಬಡತಾನ. ಏನ ಮ್ಯಾರದ ಗೌಡ, ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೋನ. ಏನ ಮ್ಯಾರದ ಗೌಡ, ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೋನ.
ಎಷ್ಟೈಶ್ವರ್ಯ ಬಂದಿತ್ತು ಸಿರಿಯ, ಹತ್ತು ಹಳ್ಳಗ ಮೆರದಂತ ಮನಿತಾನ.
ಏ ಸಾವಿರಾರು ಆಳ ದುಡಿತೀವು ಬಾಳ, ಗೌಡನ ಕೈಯಾಗ ಶಂತಾನ.
ಸಂತಾನ
ಏ ಆಳದಳದು ಕುಡತಿದ ಕಾಳ, ಶಂತಾನ ಒಂದ್ಸರಿ ಜ್ವಾಳ.
ಒಂದು ಸೇರ ಜ್ವಾಳ
ಏ ಆಳದಳದು ಕುಡತಿದ ಕಾಳ, ಶಂತಾನ ಒಂದ್ಸರಿ ಜ್ವಾಳ.
ಅಳದಳದ ಕೊಡತಿದ ಕಾಳ ಒಂದು ಸೇರ ಜ್ವಾಳ.
ಬಂತಂಕರ ಕೈ ಬೆಟ್ಟ ಶಂಕರ, ಬಂತಂಕರ ಕೈ ಬೆಟ್ಟ ಶಂಕರ,
ಕೈ ಬಿಟ್ಟ ಶಂಕರ ಕೈಗೊಂಡಗ ಬಂದಿತ್ತು ಬಡತಾನ. ಏನ ಮೆರದ ಗೌಡ ಏನ ಮೆರದ, ಬಡವರಿಗೆ ಹಿಡಿಲಿಲ್ಲ ಕೋನ. ಏನ ಮೆರದ ಗೌಡ ಏನ ಮೆರದ, ಬಡವರಿಗೆ ಹಿಡಿಲಿಲ್ಲ ಕೋನ.
ಮನೆ ಕಟ್ಟಿದ ಯಾತ್ರ ತಗದಿದ ಚಿತ್ರ, ನೋಡೋದಕ್ಕ ಹದನರಂತಾಣ.
ತಗದಿದ ಚಿತ್ರ ಅದನ ರಂಕಾಣ.
ಏ ಹೊಳದಾಗ ಮುತ್ತ ಕಟ್ಟಿದ ಎತ್ತ, ನೋಡೋದಕ್ಕ ಬೆಳ್ಳಕ್ಕೆ ಬಣ್ಣ.
ಕಟ್ಟಿದ ಎತ್ತ ನೋಡದಕ ಬೆಳ್ಳಕ್ಕಿ ಅಂಗ.
ಏ ಮನೆಯಾಗ ತೂಗೋ ಮಂಚ ನೋಡಿದರ ಆಗಬೇಕ ಹುಚ್ಚ.
ಮಂಚ
ಏ ಮನೆಯಾಗ ತೂಗೋ ಮಂಚ ನೋಡಿದರ ಆಗಬೇಕು ಹುಚ್ಚ.
ಬಂತಂಕರ ಕೈ ಬಿಟ್ಟ ಶಂಕರ, ಬಂತಂಕರ ಕೈ ಬಿಟ್ಟ ಶಂಕರ, ಕೈಗೊಂಡಗ ಬಂದಿತ ಬಡತಾನ. ಏನ ಮೆರದ ಗೌಡ ಏನ ಮೆರದ, ಬಡವರಿಗೆ ಹಿಡಲಿಲ್ಲ ಕೋನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಲಿಲ್ಲ ಕೋನ.
ಏ ಗಳಿಸಿದ ರೊಕ್ಕ ಬಂದಿತು ಸೊಕ್ಕ, ದೈಗೊಂಡ ಗರವಿನ ಮೆರದಾನ.
ಸೊಕ್ಕ ಮೆರದಾನ.
ಏ ಪುಕ್ಕಟ ಕೆಲಸ ಮಾಡಬೇಕು ದಿವಸ, ಬಡವರಿಗೆ ಏ ಬಡವರಿಗೆ ಕಣ್ಣ ಕಿಸದಾನ.
ಬಡವರಿಗೆ ಕಣ್ಣ ಕಿಸಿತಾನ.
ಏ ನೋಡ್ತಿತ್ತು ಮ್ಯಾಳಿಗೆ ಏರಿ ಎಡಗೈ, ಏ ನೋಡ್ತಿತ್ತು ಮ್ಯಾಳಿಗೆ ಏರಿ ಕುಂಬಿಗೆ ಎಡಗೈ ಊರಿ.
ನೋಡ್ತಿತ್ತು ಮ್ಯಾಳಿಗೆ ಏರಿ ಕುಂಬಿಗೆ ಎಡಗೈ ಊರಿ.
ಏ ನೋಡ್ತಿತ್ತು ಮ್ಯಾಳಿಗೆ ಏರಿ ಕುಂಬಿಗೆ ಎಡಗೈ ಊರಿ.
ಮ್ಯಾಳಿಗೆ ಏರಿ ಕುಂಬಿಗೆ ಎಡಗೈ ಊರಿ.
ಏ ಬಂತಂಕರ
ಶಂಕರ ಕೈ ಬಿಟ್ಟ ಶಂಕರ, ಬಂತಾಂಕರ ಕೈ ಬಿಟ್ಟ ಶಂಕರ, ಕೈಗೊಡಗ ಬಂದಿತ ಬಡತಾನ. ಏನ ಮೆರದ ಗೌಡ ಏನ ಮೆರದ, ಬಡವರಿಗೆ ಹಿಡಿಲಿಲ್ಲ ಕೂನ. ಏನ ಮೆರದ ಗೌಡ ಏನ ಮೆರದ, ಬಡವರಿಗೆ ಹಿಡಿಲಿಲ್ಲ ಕೂನ.
ಏ ಕ್ವಾಣುಗನೂರ ಆಗ್ಯದ ಹೆಸರ, ನನ್ನ ನಾನು
ಗುರು ಬೀರಣ್ಣ.
ಏ ಪರಸ್ಯ ಜಾನ ಹೋಗುತ್ತಿರೋ ದಿನ ಪಡೆಯುವುದಕ್ಕ
ಗುರುವಿನ ದರ್ಶನ.
ಏ ನೋಡ್ಯಾರೋ
ಏ ನೋಡ್ಯಾರೋ ಗೌಡನ ತೋಟ,
ಎಲ್ಲೋರು ಮಾಡಬೇಕು ಊಟ. ಏ ನೋಡ್ಯಾರೋ
ಗೌಡನ ತೋಟ,
ಮಾಡಬೇಕು ಅಂದರ ಊಟ.
ಬಂತಾಂಕರ ಕೈ ಬಿಟ್ಟ ಶಂಕರ, ಬಂತಾಂಕರ ಕೈ ಬಿಟ್ಟ ಶಂಕರ, ಕೈ ಬಂದಿತ ಬಡತಾನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೂನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೂನ.
ಏ ಬಂದನ ಗೌಡ, ಏ ದೈಗೊಂಡ ಗೌಡ, ಬಂದನ ಗೌಡ, ಒತ್ತಾನು ಉಣ್ಣುವ ತಾಟೀಗ. ಏ ಚಲ್ಲದ ಅನ್ನ ಕಲತದ ಮಣ್ಣ, ದೈಗೊಂಡ ಕಾಲಗ
ತುಳದಾನ.
ಏ ಭಕ್ತಾರು ಏ ಭಕ್ತಾರು ಕೊಟ್ಟರ ಶಾಪ, ಗೌಡಂದು ತುಂಬಿದ ಪಾಪ. ಏ
ಭಕ್ತಾರು ಕೊಟ್ಟರ ಶಾಪ,
ಗೌಡಂದು ತುಂಬಿದ ಪಾಪ.
ಬಂತಾಂಕರ ಕೈ ಬಿಟ್ಟ ಶಂಕರ, ಬಂತಾಂಕರ ಕೈ ಬಿಟ್ಟ ಶಂಕರ, ಕೈಗೊಂಡ ಬಂದಿತ ಬಡತಾನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೂನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೂನ.
ಏ ಕೆಟ್ಟಗಳಿಗೆ ಬಂದದ ಒದಗಿ ಸರದಿತ್ತು ಗೌಡನ ಸಿರಿತಾನ. ಏ 16 ಎತ್ತ
ಹೋಗ್ಯವ ಸತ್ತ,
ದೈಗೊಂಡ ಕುಂತು ಅಳತಾನ.
ಏ ದೇವಾರ ಕೊಟ್ಟನ ಶಿಕ್ಷಾ ಬೀರ್ದೇವ್ರಿಗೆ ಬೇಡನ ಭಿಕ್ಷಾ.
ಬೇಡನ ಭಿಕ್ಷಾ, ದೇವರ ಕೊಟ್ಟನ ಶಿಕ್ಷಾ, ಈ ದೇವರಿಗೆ ಬೇಡನ ಭಿಕ್ಷಾ.
ಏ
ಏ ಬಂತಾಂಕರ
ಶಂಕರ ಕೈ ಬಿಟ್ಟ ಶಂಕರ, ಬಂತಾಂಕರ ಕೈ ಬಿಟ್ಟ ಶಂಕರ, ಬಡವನಿಗ ಬಂದಿತ ಬಡತಾನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೋನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೋನ.
ಏ ಗೊಬ್ಬರ ಊರ ಆಗದ ಹೆಸರ ಹುಣಸಿಂಗರಾಯ ನೆನದಾನ.
ಆಗ್ಯದ ರಾಯನ ದಾನ.
ಹತ್ತು ಹುಡುಗರು ಕೂಡಿ ಭಕ್ತಿಯ ಮಾಡಿ ಹಾಡತೇವಿ ಹಚ್ಚಿನ ಸೇನ. ಏ ಮಂದವಾಲ ಮಂದವಾಲ ಎಲ್ಲುನ ಕ್ಯಾಲಿ ಹುಣಸು ಹಾಡ ಹೊಸ ಹೊಸ ಶೈಲಿ.
ಎಲ್ಲನ ಕ್ಯಾಲಿ
ಏ ಮಂದವಾಲ ಎಲ್ಲುನ ಕ್ಯಾಲಿ ಮಡ್ಡು ಹಾಡ ಹೊಸ ಹೊಸ ಶೈಲಿ.
ಎಲ್ಲನ ಕ್ಯಾಲಿ
ಏ
ಬಂತಾಂಕರ ಕೈ ಬಿಟ್ಟ ಶಂಕರ, ಬಂತಾಂಕರ ಕೈ ಬಿಟ್ಟ ಶಂಕರ, ಕೈ ಗಂಗ ಬಂದಿದ್ದ ಬಡತಾನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೋನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಿಲಿಲ್ಲ ಕೋನ.
ಏ ಬಿದನೂರ ಊರ ಆಗದ ಹೆಸರ ಬೀರಣ್ಣ ಬಂದು ನೆನದಾನ. ಹತ್ತು ಹುಡುಗರು ಕೂಡಿ ಭಕ್ತಿಯ ಮಾಡಿ ಹಾಡಿ ಬರ್ತಾವ ಹಚ್ಚನೆ ಸೇನ.
ಭಕ್ತಿಯ ಮಾಡಿ
ಏ ಮಂದವಾಲ ಎಲ್ಲುನ ಕ್ಯಾಲಿ ಮಡ್ಡು ಹಾಡ ಹೊಸ ಹೊಸ ಶೈಲಿ.
ನಿಖ್ಯಾಲಿ ಕ್ಯಾಲಿ ಎಲ್ಲು ಖ್ಯಾಲಿ ಕ್ಯಾಲಿ.
ಏ ಮಂದವಾಲ ಎಲ್ಲುನ ಕ್ಯಾಲಿ ಹುಣಸು ಹಾಡ ಹೊಸ ಹೊಸ ಶೈಲಿ.
ಏ ಏನ
ಬಂತಾಂಕರ ಕೈ ಬಿಟ್ಟ ಶಂಕರ, ಬಂತಾಂಕರ ಕೈ ಬಿಟ್ಟ ಶಂಕರ, ಕೈಗೊಳಗ ಬಂದಿದ್ದ ಬಡತಾನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಲಿಲ್ಲ ಕೋನ. ಏನ ಮ್ಯಾರದ ಗೌಡ ಏನ ಮ್ಯಾರದ, ಬಡವರಿಗೆ ಹಿಡಲಿಲ್ಲ ಕೋನ.
ಏ ಏನು ಕೋಣೋ ತಾನಿದು ಏನು ಕೋಣ ತಾನಿನ ಮೈಯಾರ
ಏನ ಕೋನತ
ಆದವಿಲ್ಲ ಎಲುವ
ಆದವಿಲ್ಲ ಎಲುವ. ಏ ಮಿಂಚ ಮಿಂಚ ನಾನೇನು ಮೀಡಿ ತೊಟ್ಟ ಮಂದಿಗೆ ತೋರ್ತೀನಿ ನಾ ಚಲುವ.
ಮೀಡಿ ತೊಟ್ಟ ಚೆಲುವ
ಏ ಸೊಂಟಂತೂ ರುಬ್ಬೋ ಕಲ್ಲ ನಿನ್ನ ಗಲ್ಲಂತೂ ಗಾಣದ ಬೆಲ್ಲ.
ರುಬ್ಬೋಕಲ್ಲ ಗಾಣದ ಬೆಲ್ಲ
ಏ ಸೊಂಟಂತೂ ರುಬ್ಬೋ ಕಲ್ಲ ನಿನ್ನ ಗಲ್ಲಂತೂ ಗಾಣದ
ರುಬ್ಬೋಕಲ್ಲ ಗಾಣದ ಬೆಲ್ಲ.
ಏ ಏನು
ಏನು ಕೊಡುತ್ತಾನದು ಏನು ಕೊಡುತ್ತಾನ ಮೈಯಾಗ
ಏನ ಕೋಣ.
ಅದವಿಲ್ಲ ಎಲುವ ಮಿಂಚ ಮಿಂಚ ನಾಯಿ
ಎಲುವ ಇಡೀ ತೊಟ್ಟ ಮಂದಿಗೆ ತೋರ್ಸಿ ನಿನ್ನ ಚೆಲುವ.